ವಿದೇಶದಲ್ಲಿ ಕಲೆ ಸಾರ್ಥಕಗೊಳಿಸಿಕೊಳ್ಳಲು ಬರಬೇಕಿಲ್ಲಿ ಗವಿಸಿದ್ದಪ್ಪನ ಮಡಿಯಲ್ಲಿ. ಅಪ್ಪರ ಪಾದಕ್ಕೆ ಶಿರಸಾಷ್ಟಾಂಗ ನಮಸ್ಕಾರ ಹಾಕಿ ಈ ಇಷ್ಟಕ್ಕಿಂತ ಜಾಸ್ತಿ ಹೊಗಳಲಿಕ್ಕಾಗೋದಿಲ್ಲ. ಈ ನಾಡಿಗೆ ಹುಲಿಯಂತ ಮಕ್ಕಳನ್ನು ನೀಡಿದ ತಾಯಿಯಂದಿರಿಗೆ ನಮಸ್ಕಾರ. ಹುಲಿಯಂತಿದ್ದ ಗಂಡನನ್ನು ಅಕ್ಕ ಹಂಗ ಅನ್ಬಾರ್ದವ, ಲಕ್ಷ ಗಟ್ಟಲೆ ಮಂದ್ಯಾಗ ನಾ ಏನು ಅಂದಿಲ್ಲ, ನಾ ಏನೂ ಮಾತಾಡಲಿ. ನೀವು ಈ ನಾಡಿಗೆ ಹುಲಿಯಂತ ಮಕ್ಕಳನ್ನು ನೀಡಿದ ತಾಯಿಯಂದಿರಿಗೆ ನಮಸ್ಕಾರ. ಹುಲಿಯಂತಿದ್ದ ಗಂಡನನ್ನು ಹೆಬ್ಬುಲಿಯಂತೆ ಮಾಡಿದ ತಾಯಂದಿರಿಗೆ ಶಿರಸಾಷ್ಟಾಂಗ ನಮಸ್ಕಾರ. ಈಗ ನೋಡ್ರಿ, ಇಷ್ಟ ತಾಯಂದಿರು ಹೊಗಳಿನಲ್ಲ, ಇಷ್ಟು ಹೊಗಳಿದ್ರು ನೀವು ಚಪ್ಪಾಳೆ ತಟ್ಟಲಿಲ್ಲ. ಕೇಳಿ ಕೇಳಿ ಬಿಡಿಸ್ಕೋಬೇಕು ನಾವು ಕಾಲ ಬಳಸುವ. ಇದೇ ನಮ್ಮ ಹುಲಿಗಳಿಗೆ ಹೇಳ್ಬಿಟ್ರೆ ನನ್ನ ಕೆಳಗೆ ಇಳಿಸ್ಕೊಂಡು ಎತ್ಕೊಂಡು ಕರ್ಕೊಂಡು ಹೋಗ್ಬಿಡ್ತಾರೆ. ಹೆಣ್ಮಕ್ಳು ಅಷ್ಟೇ ಚಪ್ಪಾಳೆ ತಟ್ಟಾರಮ್ಮ, ಹೆಣ್ಮಕ್ಳು ಅಷ್ಟ ಸಹಜ. ಈಗ ನೋಡಿ, ಜಾತ್ರೆಗೆ ಬಂದಿರ್ತಾರೆ, ಎಲ್ಲ ಕಡೆ ಫುಲ್ ಮೇಕಪ್ ಮೇಕಪ್ ಮಾಡ್ಕೊಂಡ್ ಬಂದ್ಬಿಟ್ಟಿರ್ತಾರೆ. ರಾತ್ರಿ ಮನೆಗೆ ಹೋದ ತಕ್ಷಣ ಮೇಕಪ್ ತೆಗೆದು ಮಕ್ಕೊಂಡ್ಬಿಡ್ತಾರೆ. ಯಮಧರ್ಮ ತಗೋಬೇಕಂತ ಬರ್ತಾನ ಅವ್ನು, ಟೋಟಲ್ ಕನ್ಫ್ಯೂಸ್ ಆಗ್ಬಿಡ್ತಾನೆ. ಈ ಜಾತ್ರೆಗೆ ಒಂದ್ ನಮನೆ ಕಂಡ್ಲು ಯಮ್ಮ, ಇಲ್ಲಿ ಒಂದ್ ನಮನೆ ಹೇಳ, ಹೌದೋ ಅಲ್ಲೋ ಹೌದೋ ಅಲ್ಲ ಅಂತಂದು ಬಗಲಾಗ ಮಲಗಿರ್ತದಲ್ಲ ಇದು. ಇದು ಹೆಂಗಿದ್ರು ಒಂದೇ ಟೈಪ್ ಇದು. ಜಾತ್ರೆ ಆಗಿದ್ರು ಒಂದೇ ಟೈಪ್, ಮದುವೆ ಆಗಿದ್ರು ಒಂದೇ ಟೈಪ್. ಹೆಗಲ ಮೇಲೆ ಟವಲು ಲುಂಗಿ ಹಾಕೊಂಡು ಹಗಲ ಮಕ್ಕೊಂಡ್ಬಿಟ್ಟಿರ್ತದ, ಎತ್ತಿದ್ರೆ ಎತ್ಕೊಂಡು ಹೋಗ್ಬಿಡ್ತಾನೆ. ಯಾವ್ದಾರ ಹೋಯ್ದಿದ್ದ ಇಷ್ಟ ಬೇರೆ, ಬಂದಿದ್ದ ಇಷ್ಟ ಬೇರೆ ಅಲ್ರಿ ಅಂತಾರೆ. ಏ ಗಂಡು ಮಕ್ಳು ನನ್ನ ಹೆಣ್ಮಕ್ಳು ನನಗೆ ಕನ್ಫ್ಯೂಸ್ ಮಾಡ್ಯಾರಲೇ ಅಲ್ಲಿ ಅಂತ. ಅವ್ರು ಚಲೋ ಚಲೋ ಮೇಕಪ್ ಮಾಡ್ಕೊಂಡ್ ಬರ್ತಾರ, ಅವ್ರು ಮನೆಗೆ ಹೋದ ತಕ್ಷಣ ತೆಗೆದು ಬಿಡ್ತಾರೆ. ಯಾರು ಯಾರು ಗೊತ್ತಾಗಲ್ಲ, ಕೈ ಸಿಕ್ಕರೆ ಕರ್ಕೊಂಡ್ ಬಂದ್ಬಿಡ್ತೀನಿ ಅಂತ. ಹಂಗೇನಿಲ್ಲ. ಆದ್ರೆ ಇಲ್ಲಿ ಹ್ಮ್ ಫೋಟೋಗ್ರಾಫರ್ಗೆ ತುಂಬ ಧನ್ಯವಾದಗಳು. ಕಷ್ಟಪಡ್ತಿದ್ದೀನಿ ನಾನು, ನಿಮ್ಮದು ಫೋಟೋ ತೆಗಿತಾರೆ. ಈ ಭೂಮಿ ಮೇಲೆ ಇರ್ತಕ್ಕಂಥ ಏಕಮಾತ್ರ ಗಂಡಸಂದ್ರೆ ಫೋಟೋಗ್ರಾಫರ್ ಅಂತಾರೆ. ಯಾಕಂದ್ರೆ ನಮ್ಮ ಮದುವೆಗೆ ನಮ್ಮ ಹೆಂಡತಿ ನಮ್ಮ ಮಾತು ಕೇಳ್ತಿರೋದಿಲ್ಲ, ಫೋಟೋಗ್ರಾಫರ್ ಮಾತು ಕೇಳ್ತಿರ್ತಾಳೆ. ಇವ್ರಿಗೊಂದು ಕೆಟ್ಟ ಅಭ್ಯಾಸ, ಚಲೋ ಅಭ್ಯಾಸ, ಈ ಕಡೆ ನೋಡ್ರಿ ಈ ಕಡೆ ನೋಡ್ರಿ ಅಂತಿರ್ತಾರೆ ಅವ್ರು. ಈ ಕಡೆ ನೋಡ್ರಿ ಅಂತಿರ್ತಾರ. ಮದುಮಗನಿಗೆ ಹೇಳ್ದ, ನೋಡು ಈ ಕಡೆ ನೋಡ್ಕೊಂತ ತಾಳಿ ಕಟ್ಟು, ಒಂದು ಚಲೋ ಫೋಟೋ ತೆಗಿತೀನಿ. ಆಯ್ತು, ಒನ್ ಟೂ ತ್ರೀ ಅಂದ. ಈ ಕಡೆ ನೋಡ್ಕೊಂತ ತಾಳಿ ಕಟ್ಟಿಬಿಟ್ಟ. ಯಾರಿಗೆ ಕಟ್ಟಿದ? ಹುಡುಗಿ ಹೋಗ ಇದೇನ್ರಿ ಮಿಸ್ಟೇಕ್ ಆಯ್ತಲ್ರಿ ಅಂದ. ಮಿಸ್ಟೇಕ್ ಏನಾಗ್ಯದ, ಏನ ಮಾಡಿದ್, ಈ ಕಡೆ ನೋಡ್ಕೊಂತ ಕಟ್ಟಿಬಿಟ್ಟಿನ, ಯಾರ ಬಗ್ಬಿಟ್ಟಾರ. ಹಂಗ ಈ ಹೆಣ್ಮಕ್ಳು ನಾನು ಬಹಳಷ್ಟು ಸಲ ನೋಡ್ತಿರ್ತೀನಿ, ಸ್ಕೂಟಿ ಓಡಿಸ್ತಿರ್ತಾರೆ. ಸ್ಕೂಟಿ ಮೊನ್ನೆ ಪೊಲೀಸ್ ಸ್ಟೇಷನ್ ಇದೆ ಕೊಪ್ಪಳದಾಗ, ಪೊಲೀಸ್ ಸ್ಟೇಷನ್ಗೆ ಕೇಸ್ ತಗೋರಿ ಅಂದ. ಪೊಲೀಸರು ತಗೊಳವಲ್ರು. ಎದಕ್ಕ? ಹೆಣ್ಮಕ್ಳು ಸ್ಕೂಟಿ ತಗೊಂಡು ಹೊಡೆದಾಳ್ರಿ ಅಂದ. ಪೊಲೀಸರು ಬೈದ್ರು, ಮನುಷ್ಯ ಐತೆ ಏನಿದ್ದೆ, ಹೆಣ್ಮಕ್ಳು ಸ್ಕೂಟಿ ತಗೊಂಡ್ ಬರೋದಲ್ಲ, ನೀನು ಮಗನೇ ಫುಟ್ಪಾತ್ ಮ್ಯಾಗ ಹೋಗ್ಬೇಕು ನೀನು, ಗೊತ್ತಾಗಲ್ಲ ನಿನಗೆ? ನಮ್ಗ ಬೈದ್ರಲ್ರಿ ನೀವು, ಫುಟ್ಪಾತ್ ಮ್ಯಾಗಲ್ರಿ ಹೊಲ್ದಾಗ ಕೆಲಸ ಮಾಡ್ತೀನಿ.
ಅಲ್ಲಿ ಬಂದು ಹೊಡೆದಾಳ. ಈಗ ಕೇಸ್ ತಗೋತಿರಲ್ಲ ಅಂದ್ರು, ಬರಬರಿ ತಗೊಂತೀನಿ ಮಾ ಅಂದ್ರು. ಆದ್ರೂ ಹೇಳಿದ್ರೆ ಈಗ ಒಂದು ಮಾತು ಹೇಳಿದ್ರೆ, ಹೃದಯ ಶ್ರೀಮಂತಿಕೆಯಲ್ಲಿ ಗಂಡು ಮಕ್ಕಳೇ ಶ್ರೇಷ್ಠ. ಯಾಕಂದ್ರೆ ಹೌದಿಲ್ಲ ಸರ್, ಹೃದಯ ಶ್ರೀಮಂತಿಕೆಯಲ್ಲಿ ಗಂಡು ಮಕ್ಕಳೇ ಶ್ರೇಷ್ಠ. ಪ್ರೀತಿ ಮಾಡೋದ್ರಲ್ಲಿ, ಪ್ರೀತಿಯಿಂದ ನೋಡೋದ್ರಲ್ಲಿ, ಪ್ರೀತಿಯಿಂದ ಕಾಣೋದ್ರಲ್ಲಿ, ಪ್ರೀತಿಸೋದ್ರಲ್ಲಿ, ನಮ್ಮವರು ನಿಮ್ಮವರು ಅಂತ ಪ್ರೀತಿ ಮಾಡೋದ್ರಲ್ಲಿ ಗಂಡು ಮಕ್ಕಳೇ ಶ್ರೇಷ್ಠ ಅಂತ ನಾನು ಹೇಳ್ತೀನಿ ಈ ಸಭೆಯಲ್ಲಿ. ಯಾಕಂತ ಕೇಳ್ರಿ, ನಾವು ಉದಾಹರಣೆ ಹೇಳ್ತೀನಿ, ಸರಿಯಾಗಿದ್ರೆ ಚಪ್ಪಾಳೆ ತಟ್ರಿ. ಗಂಡು ಮಕ್ಕಳೇ ಶ್ರೇಷ್ಠ ಯಾಕಂತ ಹೇಳಿದ್ರೆ, ನಮ್ಮ ಮನೆಯ ನಮ್ಮ ತಂಗಿ ಆಳ, ನಮ್ಮ ತಂಗಿನ ನಾನು ಹೇಳ್ತಿ ಅಷ್ಟು ಪ್ರೀತಿಯಿಂದ ನೋಡಲ್ಲ, ಪ್ರೀತಿಯಿಂದ ಮಾತಾಡ್ಸಲ್ಲ, ಪ್ರೀತಿಯಿಂದ ಕರ್ಕೊಂಡು ಹೋಗಲ್ಲ. ಅದು ನಾನು ಹಂಗಲ್ಲ, ನಮ್ಮ ಹೆಂಡತಿ ತಂಗಿದಾಳ, ತಪ್ಪು ತಗೋಬೇಡ, ಸರಿ ಹೇಳ್ತೀನಿ ಪೂರ. ಅವ್ರನ್ನ ಭಾಳ ಪ್ರೀತಿಯಿಂದ ಓದಿಸಿ ಬರೆಸಿ ಮದುವೆ ಮಾಡಿ ಕೊಟ್ಟುಬಿಟ್ಟೆ. ಈಗ ನೋಡಿ, ಎಲ್ಲ ಕಾರ್ಯಕ್ರಮ ಮುಗಿದ ಮೇಲೆ ಒಬ್ಬ ಮನುಷ್ಯ ಬಸ್ನಾಗ ಹತ್ತಾನ. ಹತ್ತಿದ ತಕ್ಷಣ ಭಾಳ ಟಯರ್ಡ್ ಆಗಿರ್ತದೆ. ಬಸ್ಸಿನಾಗ ಹೋಗಿ ಹತ್ತಿ ಕೂಡ್ತಾನ. ಕೂತಾನ ತಕ್ಷಣ ಬಗಲಾಗ ಒಂದು ಹೆಣ್ಮಗಳು ಕೂತಿರ್ತಾಳ, ಹೋಗಿ ನಿದ್ದೆ ಗಂಡಾಗ ಆಕಿನ ಭುಜದ ಮೇಲೆ ತಲೆ ಇಟ್ಟು ಮಕ್ಕೊಂಡ್ಬಿಡ್ತಾನ. ಮಕ್ಕಂಡ ತಕ್ಷಣ ಆಕಿ ಬಸ್ ನಿಲ್ಲಿಸಿ ಅವನ್ನ ಕರೆಸಿ ಡ್ರೈವರ್ ಕಂಡಕ್ಟರ್ ಬಡಿಸ್ಬಿಡ್ತಾಳ. ಹೃದಯ ಶ್ರೀಮಂತಿಕೆ ಇಲ್ಲ, ಶ್ರೀಮಂತಿಕೆ ಅಲ್ಲೋ. ಅದ ಹುಡುಗನ ಆಲೋಚನೆ ಮಾಡ್ರಿ ನೀವು. ಒಬ್ಬ ಹುಡುಗ ಕುಂತಿದ್ದ, ಒಬ್ಬ ಹುಡುಗಿ ಬಂದು ಅವ್ನ ಬಗಲಾಗ ಭುಜದ ಮೇಲೆ ತಲೆ ಇಟ್ಟು ಮಕ್ಕೊಂಡ್ಲಂದ್ರ ಅವ ಇಲ್ಲ ಗಿಣಿಗೇರಿಗೆ ಇಳಿಬೇಕು. ಅವ ಅವ ಇಳಿಯದೇ ಇಲ್ಲ. ಅವ್ರು ಎಲ್ಲಿ ತನಕ ಹೋಗ್ತಾರೆ ಅಲ್ಲಿ ತನಕ ಹೋಗಿ ಬಿಟ್ಟು ಬರ್ತಾರೆ. ಯಾಕಂದ್ರೆ ಮಹಿಳೆಯರ ಮೇಲೆ ಇರ್ತಕ್ಕಂಥ ಅಪಾರವಾದ ಗೌರವ, ಪ್ರೀತಿ. ಕಾರ್ಯಕ್ರಮ ಕಾರ್ಯಕ್ರಮ ಹೋಗ್ಬೇಕಾದ್ರೆ ನಾನು ಮೊದಲು ಎಲ್ ಐ ಸಿ ಏಜೆನ್ಸಿ ಮಾಡ್ತಿದ್ದೆ. ಹೇಳೋದು ನೀವು ಘಟನೆ ಹೇಳ್ತೀನಿ. ನಾನು ಭಾಳ ದಿವಸ ಒಂದು ಪಾಲಿಸಿ ಕೊಡ್ತಿದ್ದಿಲ್ಲ. ಯಾರು ಕೇಳಿದ್ರೆ ಕೇಳ್ತೆ, ಪಾಲಿಸಿ ಕೊಡ್ರಿ ಕೊಡ್ರಿ ಅಂತ ಕೇಳ್ತಿದ್ದಿಲ್ಲ. ಆದರೆ ಒಬ್ರಿಗೆ ಬೆನ್ನ ಹತ್ತಿದ್ದೆ, ಒಂದು ಅಕ್ಕ ಒಂದು ಪಾಲಿಸಿ ಕೊಡಿಸ್ರಿ ಅಣ್ಣವ್ರದ್ದು ಅಂದೆ. ಅಣ್ಣವ್ರ ಅಧ್ಯಕ್ಷ ಆಗ್ಬಿಟ್ರು, ಪಾಲಿಸಿ ಕೊಟ್ಬಿಟ್ರು. ಒಂದು ಐದು ಲಕ್ಷ ಪಾಲಿಸಿ ಮಾಡಿಸಿದೆ. ಮಾಡಿಸಿದ ಮೇಲೆ ಅದು ಏನು ನನ್ನ ದೈವನು ಗೊತ್ತಾಗಲಿಲ್ಲ. ಅವ್ರು ಆರು ತಿಂಗಳದಾಗ ಹೋಗ್ಬಿಟ್ರು. ಹೋಗ್ಬಿಟ್ರು. ನಾನು ಅವ್ರ ಮನೆಗೆಲ್ಲ ಚೆಕ್ ಪಕ್ ಹೋಗಿ ಕೊಟ್ವಿ. ಕೊಟ್ಟ ಮೇಲೆ ನನಗನಿಸ್ತು, ಯಾಕಾರ ಹಿಂಗೆ ಆಗ್ಬಿಡ್ತಪ್ಪ ಕೆಟ್ಟ ಘಟನೆ ಅಂದೆ. ಅವ್ರು ನನಗೆ ಫೋನ್ ಮಾಡಿದ್ರು, ಅಣ್ಣ ಮನೆಗೆ ಬಾ ಅಂದರು. ನನ್ನ ಎದೆ ಹೊಡೆದ್ಬಿಡ್ತು. ಏನಾಯ್ತಪ್ಪ ಇದು ಅನ್ಕೊಂಡೆ. ಮನೆಗೆ ಹೋದೆ, ನೋಡ್ತೀನಿ ನೂರ ಐವತ್ತು ಮಂದಿ ಹೆಣ್ಮಕ್ಳು ಕುಂತು ಬಿಟ್ಟಾರ. ಎದೆ ಹೊಟ್ಟು ಮಂದಿ, ಏನಪ್ಪ ಇಷ್ಟು ಮಂದಿ ಹೆಣ್ಮಕ್ಳು ಸೇರ್ಯಾರ. ಅಕ್ಕ ಏನಾಯ್ತಕ್ಕ ಅಂದೆ. ಆಕೆ ಮೈಕ್ ತಗೊಂಡ್ಲು, ಮಾತೆಯರೇ ಮಹಿಳೆಯರೇ, ನಾವೆಲ್ಲರೂ ಇವತ್ತು ಒಗ್ಗಟ್ಟಾಗಬೇಕಾಗಿದೆ. ಅಣ್ಣನ ಕರೆಸಿದ್ದೀನಿ ನಾನು. ಏನಕ್ಕ ಏನ್ ಮಾಡ್ತೀರಿ ಅಂತ. ಇಷ್ಟು ಮಂದಿ ಹೆಣ್ಮಕ್ಳು ಎಲ್ಲ ಇಸಿ ಪಾಲಿಸಿ ಮಾಡಿಸ್ತಂತ ಹೋಗಿದ್ರು. ನಾನು ಬೇಡ ಅಂತ ತಡೆ ಹಿಡಿದೀನಿ. ಯಾಕ? ಅಣ್ಣನ ಕೈಗುಣ ಚಲೋ ಅದ, ಅಣ್ಣನ ತಲೆ ಮಾಡಿಸ್ರಿ, ಅಣ್ಣ ಆರು ತಿಂಗಳ ರಿಸಲ್ಟ್ ಕೊಡ್ತಾನ ಅಂದ.
ಇದು ರಿಸಲ್ಟ್ ಅಂದ್ರೆ ನಾನು ಅಕ್ಕ ಪಾಲಿಸಿ ಚಲೋ ಮಾಡಿಸ್ತಾನೆ ಅಂತ ಹೇಳ್ಬೇಕು, ಅವ ರಿಸಲ್ಟ್ ಕೊಡ್ತಾನೆ ಅಂದ್ರೆ ಹೆಂಗಿದೆ ಅಂದೆ. ಇರ್ಲಿಲ್ಲ, ಬೇರೆ ಬೇರೆ ಕಡೆ ಹೊಂಟಿದ್ರು ಇವರು. ನಾನು ಗಟ್ಟಿ ಧೈರ್ಯ ಮಾಡೀನಿ, ಯಾಕಂದ್ರೆ ನಿನ್ನ ಮೇಲೆ ನನಗೆ ವಿಶ್ವಾಸ ಐತೆ ಅಂದಕ್ಕೆ. ಈ ವಿಶ್ವಾಸ ಬೇರೆ ಮ್ಯಾಗ ಇಡು, ಇದ್ರ ಮ್ಯಾಗ ಇಡಬೇಡ ಅಂದೆ. ಹಂಗ ನಾನು ಏನಂದ್ರ ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ್ರೆ ಇವತ್ತು ನಮ್ಮ ಚಂದ್ರಣ್ಣವ್ರು ಕರ್ಕೊಂಡು ಬಂದರು. ಮುಂಜಾನೆ ಗುರುಗಳು ಆಶೀರ್ವಾದ ಮಾಡಿದರು. ಅದಕ್ಕೆ ಅದೃಷ್ಟ ಅದು ಅದೃಷ್ಟ, ಯಾರು ಹೆಂಗ್ ಬೇಕಾದ್ರೂ ಬರ್ಬೋದು ಅಂತ ಹೇಳ್ತಾ ಇವತ್ತಿಂಥ ಭವ್ಯವಾದ ಪವಿತ್ರವಾದ ವೇದಿಕೆ, ಇದ್ದ ಮನುಷ್ಯ ದೊಡ್ಡದು ಕಾಣೋದ ಸಿನಿಮಾದಲ್ಲಿ, ಇದ್ದ ಮನುಷ್ಯ ಸಣ್ಣದು ಕಾಣೋದ ಟಿವಿಯಲ್ಲಿ, ಇದ್ದ ಮನುಷ್ಯ ಇದ್ದಂಗೆ ಕಾಣೋದು ಇಂಥ ಭವ್ಯವಾದ ಪವಿತ್ರವಾದ ವೇದಿಕೆಯಲ್ಲಿ ಇಂಥ ವೇದಿಕೆಯನ್ನು ಕಲ್ಪಿಸಿಕೊಟ್ಟ ಗುರುಗಳಿಗೆ ತುಂಬ ಹೃದಯದ ಅನಂತ ನಮಸ್ಕಾರಗಳು ಹೇಳ್ತಾ, ಒಂದ್ಸಾರಿ ಗಂಗಾವತಿಗೆ ಗುರುಗಳು ಬಂದಿದ್ರು. ಬಂದಾಗ ನಾನು ಏನು ಮಾಡಿದೆ, ಮನೆಯಾಗ ಊಟಕ್ಕೆ ಕೂತ್ಕೊಂಡಿದ್ದೆ. ನನ್ನ ಹೆಂಡತಿಗೆ ಅಂದೆ, ಸ್ವಲ್ಪ ಬಿಸಿ ಅನ್ನ ಹಾಕಿದ್ರೆ ತುಪ್ಪ ತೊಂಬ ಅಂದೆ. ತುಪ್ಪ ಎಲ್ಲ ಆಗೋಗೈತೆ ಅಂತ. ನಾನು ನಾನಂದೆ ಹದಿನೈದು ದಿವಸದಿಂದ ಒಂದು ಕೆ ಜಿ ತಂದೀನಿ, ಆಗೋಗೈತೆ ಅಂತೀಯಲ್ಲ, ಆ ಗಿಂಡೆಗೆ ಐತೆ ಒಳಗಂದೆ. ಎಲ್ಲಿ ಗಿಂಡೆಗೆ ಇಲ್ಲ ಆಗೋಗೈತೆ ಅಂದು. ಐತೆ ನೋಡು ಅಂದೆ. ಇಲ್ಲೋ ಅಂತ ನೋಡಿ ಗಿಂಡಿ ಒಗೆದ್ಬಿಟ್ಲು. ಬಂದು ಹಣಿಗೆ ಒಂದು ರಪ್ಪ ಬಿತ್ತು, ದೊಡ್ಡ ಗುಮ್ಮಟಿ ಆಗಿಬಿಡ್ತು ಹಣಿಗೆ. ನಾನು ತಕ್ಷಣ ಅಪ್ಪರು ಬರ್ರಿ ಅಪ್ಪರ ಅಂತಂದೆ. ಮನೆಗೆ ಬಂದರು, ಕೂತ್ಕೊಂಡಿದ್ರು. ನನ್ನ ಪಾದಕ್ಕೆ ನಮಸ್ಕಾರ ಮಾಡಿ ಹಿಂಗೆ ನೋಡಿದೆ, ನನ್ನ ಮನೆಗೆ ಒಂದು ಗುಂಟೆ ಆಗಿಬಿಟ್ಟಿತ್ತಲ್ಲ. ಅಪ್ಪರಂದ್ರು ಏನಾಗೈತೆ ಅಂದ್ರು. ಆವಾಗ ಅವರಂದ್ರು, ಏನಿಲ್ಲ ತಮ್ಮ, ಒಂದು ಕೆಲಸ ಮಾಡು, ಅರಿಶಿನ ಐತನ ಮನ್ಯಾಗ ಅಂದ್ರು. ಹ್ಞೂ ರೀ ಅಪ್ಪರ. ಅರಿಶಿನ ತುಂಬ, ಅದ್ರಾಗ ಎರಡು ಚಮಚ ತುಪ್ಪ ಹಾಕಿ ಅಂದ್ರು. ಎರಡು ಚಮಚ ತುಪ್ಪ ಹಾಕ ಅಂದ್ಬಿಟ್ರು. ನಾನಂದೆ, ಅಪ್ಪರ ಎರಡು ಚಮಚ ತುಪ್ಪ ಇತ್ತಂದ್ರೆ ಗುಮ್ಮಟಿ ಹಾಕ್ತಿದ್ದಿಲ್ರಿ. ಹಂಗ ಭಾಳ ವರ್ಷ ಮದುವೆ ಆಗ್ಲಿಲ್ಲ ಅಂದ್ರೆ ಮನುಷ್ಯನ ಟೆನ್ಷನ್ ಆಗ್ತದ್ರಿ. ನಾನು ನಲ್ವತ್ತು ವರ್ಷ ಆಗಿತ್ತು, ಪೂರ ದಪ್ಪದನ ದಪ್ಪದನ ಅಂತ ಎಲ್ಲರೂ ಕೈ ಬಿಟ್ಬಿಟ್ಟಿದ್ರು. ಹಾಗಾಗಿ ಲಾಸ್ಟ್ಗೆ ಈ ಕಾರ್ಯಕ್ರಮ ಮೊದಲೇ ಹೇಳಿದೆ, ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದಂಥ ಎಲ್ಲ ಆಗಮಿಸಿರ್ತಕ್ಕಂಥ ಎಲ್ಲ ಅಕ್ಕ ತಂಗಿಯರಿಗೆ ಅಂದೆ, ಒಬ್ಬರು ಬಿಟ್ಟು ನಮ್ಮ ಹೆಂಡತಿನೂ ಬಂದು ಕುಂತಾಳ್ರಿ. ಹಾಗಾಗಿ ನಾನು ಕನ್ಯೆ ನೋಡಿದ್ರೆ ಯಾರು ನೋಡಿದ್ರು ಬ್ಯಾಡ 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 ಅಂದ್ರೆ ಬಿಟ್ಬಿಟ್ಟಿದ್ರು. ನನಗೆ ಹೇಳಿದ್ರು, ನೀವು ಭಾಳ ಮಾತಾಡ್ತೀವಿ ಮೈಕ್ ಕಂಡಾಗ ನಲ್ವತ್ತು ನಿಮಿಷ ಮಾತಾಡ್ತಿದ್ವಿ, ಹಂಗಾಗಿ ಯಾರು ಮಾತಾಡ್ಕೊಂಡು ಹೋದ್ರು. ಈ ಒಂದು ಹುಡುಗಿ ತೋರಿಸ್ತೀನಿ, ಒಟ್ಟು ಮಾತಾಡ್ಬೇಡ ಅಂತ. ಹೋಗಿ ಕುಂತೆ, ಆಕಿನ ಬಂದು ಕುಂತ್ಲು. ನಾನು ನೋಡಿದ್ರು, ನಾ ಆಕಿ ನೋಡಿದೆ, ನಾ ಮಾತಾಡ್ಲಿಲ್ಲ. ಒಳಗೆ ಹೋಗಿ ಬೇರೆ ನ್ಯೂಸ್ ಪಾಸ್ ಮಾಡಿಬಿಟ್ರು, ಹುಡುಗ ಮೂಕ ಆನಂದ್. ಮೂಕ ಆನಂದ್ ಟೆನ್ಷನ್ ಆಗಿಬಿಟ್ಟಿತ್ತು ನನಗೆ. ನಾನು ಹೆಂಗೆ ಈಗ ಪ್ರೂಫ್ ಮಾಡಿ ತೋರಿಸ್ಬೇಕು ಮೂಕ ಅಲ್ಲ ಅಂತ ತಿಳ್ಕೊಂಡು. ನಮ್ಮ ಮಾಮ ಏನಂದ ಮಾತಾಡ್ಸಂದ, ಬಂದು ಕುಂತ್ಲು, ಟೆನ್ಷನ್ ಆಗಿಬಿಟ್ಟಿತ್ತು. ಮಾತಾಡಿಸಿದೆ, ಅಕ್ಕಾರ ಆರಾಮ್ ರೀ ಅಂದೆ. ಆರಾಮ್ ಬರ್ರಿ ಅಣ್ಣಾರ. ಏನು ಮನುಷ್ಯ ಅಲ್ಲಿ ಕಣ್ಣೇ ನೋಡಕ್ ಬಂದು ಅಕ್ಕಾರ ಆರಾಮ್ ಅಂತೀಯಲ್ಲ, ಮತ್ತೆ ಏನು ಮಾಡ್ಬೇಕ್ರಿ, ಮಾತು ಟೆನ್ಷನ್ ಬರ್ಲಿಲ್ಲ, ಬೇರೆ ಏನ್ರ ಮಾತಾಡ್ಸೋ ಎಷ್ಟ್ ಮಂದಿ ಅಣ್ತಂಬ್ರಿ ಅಂದೆ. ಮೂವರಿದ್ದರೆ ಈಗ ನಾಲ್ಕನೇದೊಬ್ಬ ಸಿಕ್ಕಣ ಅಂದ್ರ.
ಹಂಗೂ ಹಿಂಗೆ ಭಾಳ ಎಕ್ಕಲಾಡಿ ಮದುವೆ ಆದ್ರಿ. ಮದುವೆ ಆದ್ಮೇಲೆ ಅವತ್ತಿನ ದಿವಸ ನಮ್ಮ ಮನೆ ಎದುರಿನ ಒಬ್ಬ ಮದುವೆ ಆಗ್ಯಾನ. ಅವಂದು ಅವ್ನು ದೊಡ್ಡ ಲೆಕ್ಕ, ಎಂಟು ಗಂಟೆಗೆ ಒಂದು ಚೇರ್ ಹಾಕ್ತಿದ್ದ, ಎಂಟು ಗಂಟೆ ಐದು ನಿಮಿಷಕ್ಕೆ ಹೆಂಡತಿ ಕರ್ಕೊಂಬಂದು ಕೂಡಿಸಿದ್ದ, ಎಂಟು ಗಂಟೆ ಹತ್ತು ನಿಮಿಷಕ್ಕೆ ದೊಡ್ಡ ಪುಟ್ಟಿ ಹೂವು ತಂದು ಹೆಂಡತಿ ಮೇಲೆ ಹಾಕ್ತಿದ್ದ. ಇದು ನಾನು ಹೆಂಡತಿ ಹೊಡ್ಬಿಟ್ಲು, ನೀವು ಹಂಗೆ ಮಾಡ್ರಿ ಅಂದು. ಯಾರಿಗೆ ಮಾಡ್ಬೇಕು, ನಾವೊಂದು ಶ್ರೀಮಂತರಲ್ಲ ಏನಲ್ಲ. ನಾವು ಹುಡುಕಾಡಿದೆ, ಅಯ್ಯಪ್ಪ ಏನ್ ಎಂತ ಟೆನ್ಷನ್ ಮಾಡಿದ್ದಿ, ನಿಂದು ಏನು ಬಿಸ್ನೆಸ್ ಅಂದೆ. ನಾನು ಅವಾಗ ಕಾರ್ಯಕ್ರಮ ಮಾಡ್ತಿದ್ದಿಲ್ಲ, ನಾನು ಬಿಸ್ನೆಸ್ ಮಾಡ್ತಿದ್ದೆ. ಅವ ಹೇಳ್ದ, ನಂದು ಹೂವಿನ ಅಂಗಡಿ ಅದ ರೀ, ಎಂಟು ಗಂಟೆದಾಗ ಎಷ್ಟು ಆಗ್ತದೆ ಅಷ್ಟು ಮಾಡ್ತೀನಿ, ಉಳಿದು ಎಂಟು ಗಂಟೆ ಐದು ನಿಮಿಷಕ್ಕೆ ಹೋಗ್ತೀನಿ, ನಾನು ಹೆಂಡತಿ ಮೇಲೆ ಹಾಕ್ತೀನಿ ಅಂದವ. ಅಂತ ಪುಣ್ಯಾತ್ಮನೇ ಅಂದೆ. ನಾನು ಹೆಂಡತಿ ಹೋಗಿ ಹೇಳಿದೆ, ಯಾವ್ದು ಹೂವಿನ ಅಂಗಡಿ ಅದ, ಎಂಟು ಗಂಟೆ ಎಷ್ಟು ಆಗ್ತದೆ ಅಷ್ಟು ಮಾಡ್ತಾನೆ, ಅದಾದ್ಮೇಲೆ ಹೋಗಿ ಹೆಂಡತಿ ಮೇಲೆ ಹಾಕ್ತಾನೆ. ನಂದು ಕಾರ್ಪೊರೇಟ್ ಬಿಸ್ನೆಸ್ ಅದ, ಹೆಂಗೆ ಮಾಡಿ? ಅವತ್ತು ಮುಚ್ಚಿದ ಬಾಗಲ ತೆಗಿಲಿಲ್ಲ ಹೇಳಿ. ಅದಕ್ಕೆ ನಮ್ಮ ಎಲ್ಲ ಕಡೆ ಹಾಕ್ತಿದ್ ನಮ್ಮ ಫ್ರೆಂಡ್ ಒಬ್ಬ ಪೊಲೀಸ್ ಅಪಾರ್ಟ್ಮೆಂಟ್ ಆಗನೆ, ಏನು ಕೇಳ್ತೀವಿ ಅದೇ ಗುಂಗಿನಾಗಿರ್ತೀವಿ. ಈಗ ನೋಡ್ರಿ, ಇದಾದ ಮೇಲೆ ಒಂದು ತಿಂಗಳುಗಳ ಕಾಲ ಇದೇ ಸೌಂಡ್ ಸೌಂಡ್ ಕೇಳ್ತಿದ್ ಜನ, ಇದೇ ಕಣ್ಣು ಮುಂದೆ ಕಣ್ಣು ಕಟ್ಟಿದಂಗೆ ಆಗ್ತದೆ. ಅಂತ ಒಂದು ಯಾವ್ದು ಕೇಳ್ತೀವಿ ಅದು. ನಮ್ಮ ಗೆಳೆಯ ಮೊನ್ನೆ ಅಪಾಯಿಂಟ್ಮೆಂಟ್ ಆಗಿದ್ದ, ಪೊಲೀಸ್ ಅಪಾರ್ಟ್ಮೆಂಟ್ ಆಗಿದ್ದ, ಸೌದತ್ತಿ ಎಲ್ಲಮ್ಮನ ಗುಡ್ಡಕ್ಕೆ ಡ್ಯೂಟಿ ಹಾಕಿದ್ದ. ಅವ ಎಲ್ಲಮ್ಮನ ಗುಡ್ಡದಾಗ ಇಪ್ಪತ್ನಾಲ್ಕು ಗಂಟೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಮೂವತ್ತು ದಿವಸ ಕೇಳಿದ್ರು. ನಾನು ಅವನಿಗೆ ಫೋನ್ ಹಚ್ಚಿಬಿಟ್ಟೆ, ಹಲೋ ಹಲೋ, ಏನಾತಲ್ಲೋ ಅಂದೆ. ತಿಳಿಯವಲ್ತಲೇ ಅಪ್ಪ, ಹಲೋ, ಊರಿಗೆ ಬರ್ತಿಲ್ಲ ಅಂದೆ. ಬರ್ತೀನಿ ಇಲ್ಲ, ತಿಳಿಯವಲ್ತಲೇ ದೋಸ್ತ, ಹಲೋ ಹಲೋ. ಕೊನೆಯ ಒಂದು ಸನ್ನಿವೇಶವನ್ನು ಹೇಳಿ ಪರವಾಗಿ ಮತ್ತೆ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ. ಹೇಳಿಕೊಟ್ಟ ಮಾತು ಕಟ್ಟಿಕೊಟ್ಟ ಬುತ್ತಿ ಬಹುದಿನಗಳ ಕಾಲ ಇರೋದಿಲ್ಲ. ಯಾರಾದರೂ ಮಾತಾಡಿದರೆ ನಮ್ಮ ದೋಸ್ತರು ಹೋಗಿದ್ದ, ಏನು ಮಾಡ್ತೀರಿ, ಯಾವಾಗ ನೋಡಿದ್ರು ನೂರು ರೂಪಾಯಿ ಜೇಬಿನಾಗ ಇಡ್ತಿತ್ತು, ಯಾವಾಗ ನೋಡಿದ್ರು ನೂರು ರೂಪಾಯಿ ಜೇಬಿನಾಗ. ನಾಂದೆ, ಅಲ್ಲೋ ಯಾ ಯಾವಾಗ ನೋಡಿದ್ರು ನೂರು ರೂಪಾಯಿ ಜೇಬಿನಾಗ ಇಟ್ಟಿರ್ತೀಯಲ್ಲ ನೀನು, ಏನು ಊಟ ಗೀಟ ಮಾಡ್ತಿಲ್ಲ? ಮಾಡ್ತೀನಿ, ಮಾಡಿದ್ರೆ ನೂರು ರೂಪಾಯಿ ಇರ್ತದೆ ನನಗೆ. ಹೆಂಗ? ಏನಿಲ್ಲ, ನಾನು ಹೋಟ್ಲಿಗೆ ಹೋಗ್ತೀನಿ, ಹುಡುಕಾಡ್ತೀನಿ, ಚಲೋದು ಹೋಟ್ಲ್ ಲಾಸ್ಟಿಗೆ ಸಿರಾ ತೊಗೊಂಬಲ್ಲಿ ಅಂತೀನಿ, ಸಿರಾ ತರ್ತಾನ, ಇಟ್ಕೊಳ್ಳೋ ಒಂದು ನೊಣ ಹೊಡಿತೀನಿ, ಸಿರಾದಾಗ ಹಾಕ್ತೀನಿ, ಗಲಾಟೆ ಮಾಡ್ತೀನಿ. ಎಂತ ಸ್ವಚ್ಛತೆಯನ್ನು ಕಾಪಾಡ್ರಿ ಅಂತೀನಿ, ಸಿರಾದಾಗ ನೊಣ ಹಾಕಿ ಗೊತ್ತಾಗಲ್ಲ ನೀವು, ಉದ್ರಾಡ್ಬಿಡ್ತೀನಿ. ಅವ ಕರಿತಾನ, ನೂರು ರೂಪಾಯಿ ಕೊಡ್ತೀನಿ ತೊಗೊಂಡು ಹೋಗಿ ಉದ್ರಾಡ್ಬೇಡ ಅಂತಾನ. ನಾನು ಇಷ್ಟ ಮಾಡ್ತೀನಿ ಅಂದವ. Very good. ಇವನು ಅದೇ ಹೇಳಿಕೊಟ್ಟ ಮಾತು ಕಟ್ಟಿಕೊಟ್ಟ ಬುತ್ತಿ ಬಹುದಿನಗಳ ಕಾರಣದಲ್ಲಿ ಇವನ್ ತಲೆ ಒಂದೇ ಕುಂತು ಬಿಟ್ಟಿತು, ಸಿರಾದಾಗ ನೊಣ ಹಾಕ್ಬೇಕು. ಮಧ್ಯಾಹ್ನ ಊಟಕ್ಕೆ ಹೋದ ಮಾಲ್ತೇಶ್ ಖಾನಾವಳಿಗೆ, ಬಸ್ ಸ್ಟ್ಯಾಂಡ್ ಎದುರಿಗೆ ಕೊಪ್ಪಳದಾಗ ಹೋದ, ಊಟ ತೊಂಬ ತಂದ, ಶೇಂಗಾದೊಳಗೆ ತೊಂಬ ಅಂದ, ಬೆಳ್ಳುಳ್ಳಿ ಮಾಡಿ ಏನು ಎಲ್ಲ ಮಾಡಿ ನಿನಗೇನು ಬೇಕು ಹೇಳು, ಎರಡು ಎರಡು ತೊಂಬ ಶಾಂಪಲ್ ಅಂದ. ತಂದ ತಂದು ಇಟ್ಟ ಮೇಲೆ ಲಾಸ್ಟ್ ಭಯಂಕರ ಉಂಡ್ಬಿಟ್ಟ. ಶಿರಾ ತೊಂಬ ಅಂದವ. ಹುಚ್ಚಿದೇನ ಮನುಷ್ಯ ಐತೆ ಅಂದ. ಶಿರಾ ಮಧ್ಯಾಹ್ನದಾಗ ಮಾಡ್ತಾರೆ, ಮುಂಜಾನೆ ಮಾಡ್ತೇವೆ ಅಂದ. ಶಿರಾ ಮಾಡಿಲ್ಲ, ಮತ್ ನಾವು ನೊಣ ಎದ್ರಾಗ ಹಾಕ್ಬೇಕು ಅಂದ.
ಅಪ್ಪರ ಹತ್ರ ಒಂದು ಹುಡುಗ ಕರ್ಕೊಂಬಂದ್ರು. ಅವು ಮೂರು ಜನ ಮಕ್ಕಳು ಅವ್ರಿಗೆ, ಮೂರು ಜನ ಮಕ್ಕಳು. ಅವಕ್ಕೆ ಒಂದೊಂದು ಒಂದೊಂದು ಚಟ ಐತ್ರಿ. ಒಬ್ಬ ಹುಡುಗ ಯಾವಾಗ ಒಂದು ನಿಮಿಷಕ್ಕೆ ಹಂಗ ಹಿಂಗ ಹಿಂಗೆ ತಿಕ್ಕದ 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 ತಾಸಿನ್ಯಾಗ ಒಂದು ಐವತ್ತೊಂಬತ್ತು ನಿಮಿಷ ಹಿಂಗ ತಿಕ್ಕ ಒಂದು ನಿಮಿಷ ಬಿಡವ. ಇನ್ನೊಬ್ರು ಹ್ಮ್ ಹ್ಮ್ ಹಿಂಗೆ ಮಾಡವ, ಇನ್ನೊಬ್ಬ ಬರೀ ತಿಳಿ ಕರ್ಕಣ. ಇದು ನೋಡಿ ಸಾಕ ದೊಡ್ಡ ಶ್ರೀಮಂತರ ಮಕ್ಕಳು ಏನು ಮಾಡ್ಬೇಕು, ಎಲ್ಲಿ ಹೋಗ್ಬೇಕು ಗೊತ್ತಾಗಲ್ಲ. ಕೊಪ್ಪಳ ಅಜ್ಜರ ಹತ್ರ ಹೋಗ್ಬಿಡಮ್ಮ, ಅವ್ರು ಬಿಡಿಸ್ತಾರೆ. ಬರೀ ಅಪ್ಪಾರ ಇವ್ರಿಗೆ ನೋಡಿ ನೋಡ್ರಿ, ಕನ್ಯೆ ನೋಡಕ್ ಹೋಗ್ತೀವಿ, ಎಲ್ಲಿ ಹೋದ್ರು ಬರೀ ಹಿಂಗೆ ಹಿಂಗೆ ಮಾಡ್ತಾರ, ಯಾರು ಕೊಡವಲ್ರು, ಇವು ಹಿಂಗೆ ಹಿಂಗೆ ಮಾಡ್ತಾವೆ, ಯಾರು ಕೊಡವಲ್ರು. ಒಬ್ಬ ತಿಳಿ ತೋರಿಸ್ತಾನೆ, ಅಪ್ಪಾರ ನೀವೇ ಬಿಡಿಸ್ರಿ. ಏನು ಬಿಡಿಸೋದಿಲ್ಲ, ಕಳಿಸ್ರಿ ಅವ್ರನ್ನ. ಬಂದು ಕೂತಾರ. ಇವ್ರು ಏನಾಯ್ತು ರೀ ಅಪ್ಪ ಒಂದು ಮಾತು ಹೇಳಿದ್ರು, ನೋಡು ತಮ್ಮ, ನಿನ್ನ ಮೇಲೆ ನನ್ಗೆ ಭಾಳ ಪ್ರೀತಿ ಅದ. ಒಂದು ಗಂಟೆಗಳ ಕಾಲ ಮೂರು ಜನ ನೀ ಹಿಂಗೆ ಮಾಡಬಾರ್ದು, ನೀ ಹಿಂಗೆ ಹಿಂಗೆ ಮಾಡಬಾರ್ದು, ನೀ ತಲೆ ತೋರಿಸ್ಬಾರ್ದು. ಆಯ್ತು ರೀ ಅಪ್ಪತಿ, ಕೂತ್ಕೊಂಡ್ರು. ತಡ್ಕೊಳ್ಳೋದಾಗ್ಲಿಲ್ಲ ಅವ್ರಿಗೆ. ಪಾಪ ಪಾಪ ಒಂದು ನಿಮಿಷ ಆಯ್ತು, ಎರಡು ನಿಮಿಷ, ಐದು ನಿಮಿಷ, ಹತ್ತು ನಿಮಿಷ ಆಯ್ತು. ಒಬ್ಬ ಶುರು ಮಾಡಿದ. ಅಪ್ಪರ ಅಂದ, ಏನು ಜಾತ್ರೆಗ ಮಂದ್ರಿ ನೀವು ಮ್ಯಾಗಿದ್ರಿ ಅಪ್ಪಾರ, ಕೆಳಗೆ ನೋಡ್ಲಿಲ್ರಿ, ತೇರಿನಿಂದ ಒಬ್ಬೊಬ್ಬ ಮಂದಿ ಹಿಂಗ್ರಿ, ಒಬ್ಬೊಬ್ಬ ಒಬ್ಬ ಒಬ್ರಿಗೆ ಒಬ್ರು ಒಬ್ರಿಗೆ ಒಬ್ರು ತಿಕ್ಕಾಡಿದ್ರೆ ಏನು ಗೊತ್ತಾಗೋದು ಯಾರು ಅಂದ. ಅಪ್ಪರ ಅಂದ್ರಲ್ಲ, ಮಗನ ಅಷ್ಟೊಳಗೆ ಕೈಗಾಯಿಸ್ಬಿಟ್ಟ. ಅವನು ಬಗಲಣ್ಣ ನಮ್ಮ ಅಣ್ಣ ಇದು ಮಾಡಿಬಿಟ್ಟು ನಾನು ಹೆಂಗೆ ಮಾಡ್ಬೇಕು ಅಂತ. ಅವನು ಎರಡು ನಿಮಿಷ ಬಿಟ್ಟು ಅಪ್ಪಾರ ಅಂದ, ಏನು ನಿಂದೇನಂದ್ರು. ಇವ ಬರೀ ಮಂದಿ ತೇರ್ನಾಗ ನೋಡ್ಯಾನ್ರಿ, ರೋಡ್ನ್ಯಾಗ ನೋಡಿಲ್ಲ. ಗಾಡಿ ಸೊಯ್ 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 ಗೊತ್ತಾಯ್ತು ಬಿಡು, ಈ ಮಕ್ಕಳು ಇದ್ರಾಗ ಇದು ಮಾಡಿಬಿಟ್ರು ಅಂತ. ಅವ ಏನು ಮಾಡಿಬಿಟ್ಟ ಇನ್ನೊಬ್ಬ ತೆಲಿ ಇವು ಜಾತ್ರೆ ತೇರ್ ಹಿಂದೆ ಮಂದಿ ನೋಡ್ಯಾನ್ರಿ, ಅವ ರೋಡ್ನ್ಯಾಗ ನೋಡ್ಯಾನ್ರಿ. ನಾನು ಮಿರ್ಚಿ ಕರಿಯೋದು ನೋಡಿ ತಲೆ ಕೆಟ್ಟ ಹೋಗ್ಬಿಡ್ತೀನಿ ನನಗೆ ಅಂದ. ಅಂದ್ರ ಅವ್ರು ಎಷ್ಟು ಹೇಳಿದ್ರು ಬಿಡು ಅಂತ ಹೇಳಿದ್ರು ಬಿಡು ಕೊಡ್ಲಿಲ್ಲ. ಆದ್ರ ಹೇಳಿಕೊಟ್ಟ ಮಾತು ಕಟ್ಟಿಕೊಟ್ಟ ಬುತ್ತಿ ಬಹುದಿನಗಳ ಕಾಲ ಇರೋದಿಲ್ಲ. ಅದು ನಮ್ಮ ಮನಸ್ಸಿಗೆ ತಿಳಿದಾಗ ನಾವು ಬಿಡ್ತೀವಿ ಅಂತ ಮಾತನ್ನು ಹೇಳ್ತಾ ಈಗ ಸದ್ಯ ಮೈಕ್ ಕೊಡ್ತೀನಿ. ಯಾಕಂದ್ರೆ ಕೊಟ್ಟಿರ್ತಕ್ಕಂಥ ಸಮಯ ಗುರುಗಳು ಕರುಣಿಸಿ ನನ್ನ ಮೇಲೆ ಪ್ರೀತಿ ಇಟ್ಟು ಈ ವೇದಿಕೆ ಅದೃಷ್ಟ, ಅದು ಅದೃಷ್ಟ, ಆ ಇಷ್ಟ ಗುರು ಅಪ್ಪರ ಮನಸ್ಸಿಗೆ ಬಂದು ನಮಗೆ ಕೊಟ್ಟಾರ. ನನಗೆ ತುಂಬ ಹೃದಯದ ಅಭಿನಂದನೆಗಳು. ಈಗಿನ ಜಗತ್ತು ಕಾಲಲ್ಲಿ ಮೆಟ್ಟಲು ಚಿಂತಿಲ್ಲ, ಮೊಬೈಲ್ನಾಗ ನೆಟ್ ಇರಬೇಕು, ನೆಟ್ನಾಗ ಟೂ ಜಿ ಇರಬೇಕು, ತ್ರೀ ಜಿ ಇರಬೇಕು, ಫೋರ್ ಜಿ ಇರಬೇಕು, ಫೈವ್ ಜಿ ಇರಬೇಕು. ಆದರೆ ಈ ವೇದಿಕೆ ಮುಖಾಂತರ ಹೇಳಿದಿಷ್ಟೇ, ರೈತ ಕೊಡ್ತಕ್ಕಂಥ ಗಂಜಿ ಬೇಕು, ದೇಶ ಕಾಯೋ ಫೌಜಿ ಬೇಕು, ಮತ್ತೆ ನಮ್ಮೆಲ್ಲರನ್ನ ಕಾಯಕ ನಮ್ಮ ಅಪ್ಪಾಜಿ ಗವಿಸಿದ್ದಪ್ಪಾಜಿ ಅವ್ರು ಬೇಕು ಅಂತ ಹೇಳ್ತಾ ನಾನು ತುಂಬ ಹೃದಯದ ನಮಸ್ಕಾರ ಮಾಡಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.